OM SHANTI. ಇಂದಿನ ಮುರಳಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮನ್ನು ಸರ್ವ ಖಜಾನೆಗಳಿಂದ ಸಂಪನ್ನರನ್ನಾಗಿ ಮಾಡಲು ತಂದೆಯು ಬಂದಿದ್ದಾರೆ. ನೀವು ಕೇವಲ ಈಶ್ವರೀಯ ಮತದಂತೆ ನಡೆಯಿರಿ, ಚೆನ್ನಾಗಿ ಪುರುಷಾರ್ಥ ಮಾಡಿ ಆಸ್ತಿಯನ್ನು ತೆಗೆದುಕೊಳ್ಳಿ, ಮಾಯೆಯಿಂದ ಸೋಲನ್ನು ಅನುಭವಿಸಬೇಡಿ. ಪ್ರಶ್ನೆ: ಈಶ್ವರೀಯ ಮತ, ದೈವಿ ಮತ ಮತ್ತು ಮನುಷ್ಯ ಮತದಲ್ಲಿ ಮುಖ್ಯ ಅಂತರವೇನಿದೆ? ಉತ್ತರ: ಈಶ್ವರೀಯ ಮತದಿಂದ ನೀವು ಮಕ್ಕಳು ಹಿಂತಿರುಗಿ ಮನೆಗೆ ಹೋಗುತ್ತೀರಿ ಮತ್ತು ಹೊಸ ಪ್ರಪಂಚದಲ್ಲಿ ಬಂದು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ದೈವಿ ಮತದಿಂದ ನೀವು ಸದಾ ಸುಖಿಯಾಗುತ್ತೀರಿ, ಏಕೆಂದರೆ ಅದು ಸಹ ತಂದೆಯ ಮೂಲಕ ಈ ಸಮಯದಲ್ಲಿ ಸಿಕ್ಕಿರುವ ಮತವಾಗಿದೆ. ಆದರೂ ಸಹ ನೀವು ಕೆಳಗೆ ಇಳಿಯುತ್ತೀರಿ. ಮನುಷ್ಯ ಮತವು ದುಃಖಿಯನ್ನಾಗಿ ಮಾಡುತ್ತದೆ. ಈಶ್ವರೀಯ ಮತದಂತೆ ನಡೆಯಲು ಮೊಟ್ಟ ಮೊದಲಿಗೆ ಓದಿಸುವಂತಹ ತಂದೆಯ ಪ್ರತಿ ಪೂರ್ಣ ನಿಶ್ಚಯವಿರಲಿ. ಓಂ ಶಾಂತಿ. ತಂದೆಯು ಅರ್ಥವನ್ನಂತೂ ತಿಳಿಸಿದ್ದಾರೆ, ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಓಂ ಶಾಂತಿ ಎಂದು ಹೇಳಿದಾಗ ಆತ್ಮಕ್ಕೆ ತನ್ನ ಮನೆಯ ನೆನಪು ಬರುತ್ತದೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಕರ್ಮೇಂದ್ರಿಯಗಳು ಸಿಕ್ಕಿದಾಗ ಆತ್ಮವು ಮಾತಿನಲ್ಲಿ ಬರುತ್ತದೆ. ಮೊದಲು ಕರ್ಮೇಂದ್ರಿಯಗಳು ಚಿಕ್ಕದಾಗಿರುತ್ತದೆ, ನಂತರ ದೊಡ್ಡದಾಗಿರುತ್ತದೆ. ಈಗ ಪರಂಪಿತ ಪರಮಾತ್ಮನಂತೂ ನಿರಾಕಾರನಾಗಿದ್ದಾರೆ. ಮಾತನಾಡಲು ಅವರಿಗೆ ಸಹ ರಥವು ಬೇಕು. ಹೇಗೆ ನೀವಾತ್ಮಗಳು ಪರಂಧಾಮದ ನಿವಾಸಿಗಳಾಗಿದ್ದೀರಿ, ಇಲ್ಲಿ ಒಂದು ಮಾತಿನಲ್ಲಿ ಬರುತ್ತೀರಿ, ಹಾಗೆಯೇ ತಂದೆಯೂ ಸಹ ಹೇಳುತ್ತಾರೆ, ನಾನು ನಿಮಗೆ ಜ್ಞಾನವನ್ನು ತಿಳಿಸುವುದಕ್ಕಾಗಿ ಮಾತಿನಲ್ಲಿ ಬರುತ್ತೇನೆ. ತಂದೆಯು ತಮ್ಮ ಮತ್ತು ರಚನೆಯ ಆದಿ ಮಧ್ಯ ಹಂತದ ಪರಿಚಯವನ್ನು ನೀಡುತ್ತಾರೆ. ಇದು ಆತ್ಮಿಕ ವಿದ್ಯೆಯಾಗಿದೆ, ಅದು ಲೌಕಿಕ ವಿದ್ಯೆಯಾಗಿರುತ್ತದೆ. ಅವರು ತಮ್ಮನ್ನು ಶರೀರವೆಂದು ತಿಳಿಯುತ್ತಾರೆ. ನಾನಾತ್ಮ ಕಿವಿಗಳ ಮೂಲಕ ಕೇಳುತ್ತೇನೆಂದು ತಿಳಿಯುವುದಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಪತಿತ ಪಾವನ ಆಗಿದ್ದಾರೆ. ಅವರೇ ಬಂದು ನಾನು ಹೇಗೆ ಬರುತ್ತೇನೆಂಬುದನ್ನು ತಿಳಿಸುತ್ತಾರೆ. ನಾನು ನಿಮ್ಮ ಹಾಗೆ ಗರ್ಭದಲ್ಲಿ ಬರುವುದಿಲ್ಲ. ಇವರಲ್ಲಿ ಅಂದರೆ ಬ್ರಹ್ಮಾವರ ಪ್ರವೇಶ ಮಾಡುತ್ತೇನೆ. ಮತ್ಯಾವ ಪ್ರಶ್ನೆಯೂ ಉದ್ಭವಿಸುವುದಿಲ್ಲ. ಇವರು ರಥವಾಗಿದ್ದಾರೆ. ಇವರಿಗೆ ತಾಯಿ ಎಂದು ಹೇಳಲಾಗುತ್ತದೆ. ಎಲ್ಲದಕ್ಕಿಂತ ದೊಡ್ಡ ನದಿಯು ಬ್ರಹ್ಮಪುತ್ರ ಆಗಿದೆ. ಅಂದ ಮೇಲೆ ಇವರು ಎಲ್ಲದಕ್ಕಿಂತ ದೊಡ್ಡ ನದಿಯಾಗಿದ್ದಾರೆ.
ನೀರಿನ ಮಾತಲ್ಲ. ಇವರು ಮಹಾನದಿ, ಅರ್ಥಾತ್ ಎಲ್ಲರಿಗಿಂತ ದೊಡ್ಡ ಜ್ಞಾನ ನದಿಯಾಗಿದ್ದಾರೆ. ಅಂದಾಗ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ. ನೀವು ಹೇಗೆ ಮಾತನಾಡುತ್ತೀರೋ ಹಾಗೆ ನಾನು ಮಾತನಾಡುತ್ತೇನೆ. ನನ್ನ ಪಾತ್ರವು ಎಲ್ಲದಕ್ಕಿಂತ ಅಂತಿಮ ಸಮಯದಲ್ಲಿ ಇರುತ್ತದೆ. ಯಾವಾಗ ನೀವು ಸಂಪೂರ್ಣ ಪವಿ ಪತಿತರಾಗುವಿರೋ ಆಗ ನಿಮ್ಮನ್ನು ಪಾವನ ಮಾಡಲು ಬರಬೇಕಾಗುತ್ತದೆ. ಈ ಲಕ್ಷ್ಮೀನಾರಾಯಣರನ್ನು ಹೀಗೆ ಮಾಡುವರು ಯಾರು? ಈಶ್ವರನ ವಿನ ಮತ್ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರಲ್ಲವೇ? ತಂದೆ ಜ್ಞಾನಸಾಗರನಾಗಿದ್ದಾರೆ. ಅವರೇ ತಿಳಿಸುತ್ತಾರೆ, ನಾನು ಈ ಮನುಷ್ಯ ಸೃಷ್ಟಿಯ ಚೈತನ್ಯ ಬೀಜ ರೂಪವಾಗಿದ್ದೇನೆ. ನಾನು ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಂಡಿದ್ದೇನೆ. ನಾನು ಸತ್ಯ ಚೈತನ್ಯ ಬೀಜ ರೂಪನಾಗಿದ್ದೇನೆ. ಈ ಸೃಷ್ಟಿ ರೂಪಿ ವೃಕ್ಷದ ಜ್ಞಾನವು ನನ್ನಲ್ಲಿದೆ. ಇದಕ್ಕೆ ಸೃಷ್ಟಿಚಕ್ರ ಸಮಯ ನಡೆಯುತ್ತದೆ. ಈ ಬೇಹದ್ದಿನ ನಾಟಕವು ಐದು ಸಾವಿರ ವರ್ಷಗಳದಾಗಿದೆ. ಯಾವ ಸಮಯವು ಕಳೆಯುತ್ತಾ ನಾವೇ ದೇವಿ ದೇವತೆಗಳಾಗಿದ್ದೆವು. ನಂತರ ಕಳೆಯುತ್ತಾ ಕಳೆಯುತ್ತಾ ನಾವು ಕ್ಷತ್ರಿಯ ಕುಲದಲ್ಲಿ ಬಂದು ಬಿಟ್ಟೆವು. ಇದೆಲ್ಲ ರಹಸ್ಯವು ಬುದ್ಧಿಯಲ್ಲಿದೆಯಲ್ಲವೇ? ಆದ್ದರಿಂದ ಇದನ್ನು ಸ್ಮರಣೆ ಮಾಡುತ್ತಿರಬೇಕು. ನಾವು ಪ್ರಾರಂಭದಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಾಗ ನಾವೇ ದೇವಿ ದೇವತೆಗಳಾಗಿದ್ದೆವು. ಹನ್ನೆರಡು ನೂರ ಐವತ್ತು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದೆವು. ಸಮಯವಂತೂ ಕಳೆಯುತ್ತಾ ಹೋಗುತ್ತದೆ ಅಲ್ಲವೇ? ಲಕ್ಷಾಂತರ ವರ್ಷಗಳ ಮಾತಿಲ್ಲ. ಲಕ್ಷಾಂತರ ವರ್ಷಗಳ ಬಗ್ಗೆ ಯಾರೂ ಚಿಂತನೆಯೂ ಮಾಡಲು ಸಾಧ್ಯವಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೇ ದೇವಿ ದೇವತೆಗಳಾಗಿದ್ದೆವು. ನಂತರ ನಾವೇ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ವರ್ಷದ ಹಿಂದೆ ವರ್ಷವನ್ನು ಕಳೆಯುತ್ತಾ ಕಳೆಯುತ್ತಾ ಈಗ ಎಷ್ಟೊಂದು ವರ್ಷಗಳನ್ನು ಕಳೆದಿದ್ದೇವೆ. ಕಳೆಯುತ್ತಾ ಕಳೆಯುತ್ತಾ ಸುಖವೂ ಸಹ ಕಡಿಮೆಯಾಗುತ್ತಾ ಹೋಗುತ್ತದೆ. ಪ್ರತಿಯೊಂದು ಮೊದಲು ಸತೋಪ್ರಧಾನ, ಸತೋ ರಜೋ ತಮೋದಲ್ಲಿ ಬರುತ್ತದೆ. ಅವಶ್ಯವಾಗಿ ಹಳೆಯದಾಗುತ್ತಾ ಹೋಗುತ್ತದೆ. ಇಲ್ಲಿ ಇದು ಬೇಹದ್ದಿನ ಮಾತಾಗಿದೆ. ಇವೆಲ್ಲ ಮಾತುಗಳನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಅನ್ಯರಿಗೆ ತಿಳಿಸಬೇಕಾಗಿದೆ. ಎಲ್ಲರೂ ಒಂದೇ ಸಮಾನರಾಗಿರುವುದಿಲ್ಲ. ಅವಶ್ಯವಾಗಿ ಭಿನ್ನ ಭಿನ್ನ ರೀತಿಯಲ್ಲಿ ಚಕ್ರದ ಬಗ್ಗೆ ತಿಳಿಸುವುದು ಬಹಳ ಸಹಜ. ನಾಟಕ ಮತ್ತು ವೃಕ್ಷ ಇವೆರಡೂ ಚಿತ್ರಗಳು ಮುಖ್ಯವಾಗಿದೆ. ಕಲ್ಪವೃಕ್ಷವೆಂದು ಹೆಸರಿದೆಯಲ್ಲವೇ? ಕಲ್ಪದ ಆಯುಷ್ಯವು ಎಷ್ಟು ವರ್ಷಗಳೆಂದು ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರದು ಅನೇಕ ಮತಗಳಿವೆ. ಕೆಲವರು ಕೆಲವೊಂದು ರೀತಿಯಲ್ಲಿ ತಿಳುತ್ತಾರೆ. ಈಗ ನೀವು ಅನೇಕ ಮಕ್ಕಳು ಮನುಷ್ಯ ಮತಗಳನ್ನು ತಿಳಿದುಕೊಂಡಿದ್ದೀರಿ ಮತ್ತು ಒಂದು ಈಶ್ವರ್ಯ ಮತವನ್ನು ತಿಳಿದುಕೊಂಡಿದ್ದೀರಿ. ಎಷ್ಟೊಂದು ಅಂತರವಿದೆ. ಈಶ್ವರ್ಯ ಮತದಿಂದ ನೀವು ಪುನಃ ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗುತ್ತದೆ. ಮತ್ಯಾವುದೇ ಮತ, ದೈವಿ ಮತ ಮತ್ತು ಮನುಷ್ಯ ಮತದಿಂದ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ.
ದೈವಿ ಮತದಿಂದ ನೀವು ಕೆಳಗೆ ಇಳಿಯುತ್ತೀರಿ, ಏಕೆಂದರೆ ಕಲೆಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಅಸುರಿ ಮತದಿಂದಲೂ ಇಳಿಯುತ್ತೀರಿ. ಅಸುರಿ ಮತದಲ್ಲಿ ದುಃಖವಿದೆ, ದೈವಿ ಮತದಲ್ಲಿ ಸುಖವಿದೆ. ದೈವಿ ಮತವೂ ಸಹ ಈ ಸಮಯದಲ್ಲಿ ತಂದೆಯು ಕೊಟ್ಟಿರುವುದೇ ಆಗಿದೆ. ಆದ್ದರಿಂದ ನೀವು ಸುಖಿಯಾಗಿರುತ್ತೀರಿ. ಬೇಹದ್ದಿನ ತಂದೆಯು ಎಷ್ಟು ದೂರ ದೂರದಿಂದ ಬರುತ್ತಾರೆ. ಮನುಷ್ಯರು ಸಂಪಾದನೆ ಮಾಡಲು ಹೊರಗೆ ಹೋಗುತ್ತಾರೆ. ಯಾವಾಗ ಬಹಳ ಹಣವು ಬರುವುದೋ ಆಗ ಹಿಂತಿರುಗಿ ಬರುತ್ತಾರೆ. ತಂದೆಯು ಸಹ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗಾಗಿ ಬಹಳ ಖಜಾನೆಗಳನ್ನು ತೆಗೆದುಕೊಂಡು ಬರುತ್ತೇನೆ. ಏಕೆಂದರೆ ನನಗೆ ಗೊತ್ತಿದೆ, ನಿಮಗೆ ಸಂಪತ್ತನ್ನು ಕೊಟ್ಟಿದ್ದೇನು, ಅದೆಲ್ಲವೂ ನೀವು ಕಳೆದುಕೊಂಡಿದ್ದೀರಿ. ನಿಮ್ಮೊಂದಿಗೆ ಮಾತನಾಡುತ್ತೇನೆ, ನೀವೇ ಪ್ರತ್ಯಕ್ಷದಲ್ಲಿ ಕಳೆದು ಹೋಗಿ ಕಳೆದುಕೊಂಡಿದ್ದೀರಿ. ಐದು ಸಾವಿರ ವರ್ಷದ ಮಾತು ನಿಮಗೆ ನೆನಪಿದೆಯಲ್ಲವೇ? ಹೌದು ಬಾಬಾ, ಐದು ಸಾವಿರ ವರ್ಷಗಳ ಮೊದಲು ನಿಮ್ಮೊಂದಿಗೆ ಮಿಲನ ಮಾಡಿದ್ದೆವು, ನೀವು ಆಸ್ತಿಯನ್ನು ಕೊಟ್ಟಿದ್ದೀರಿ ಎಂದು ಹೇಳುತ್ತೀರಿ. ಈಗ ನಿಮಗೆ ಸ್ಮೃತಿಯು ಬಂದಿದೆ. ಅವಶ್ಯವಾಗಿ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಂಡಿದ್ದೆವು. ಬಾಬಾ ತಮ್ಮಿಂದ ಹೊಸ ಪ್ರಪಂಚದ ರಾಜ್ಯಭಾಗ್ಯದ ಆಸ್ತಿಯನ್ನು ತೆಗೆದುಕೊಂಡೆವು. ಅದಕ್ಕೆ ತಂದೆಯು ಒಳ್ಳೆಯದು ಮಕ್ಕಳೇ, ಮತ್ತೆ ಪುರುಷಾರ್ಥ ಮಾಡಿ. ಬಾಬಾ ಮಾಯಭೂತವು ಸೋಲಿಸಿ ಬಿಟ್ಟಿತೆಂದು ಹೇಳಬೇಡಿ. ದೇಹಾಭಿಮಾನದ ನಂತರವೇ ನೀವು ಮಾಯೆಯಿಂದ ಸೋಲುತ್ತೀರಿ. ಲೋಭಕ್ಕೆ ವಶರಾಗಿ ಲಂಚವನ್ನು ತಿಂದಿರಿ. ಜೀವನೋಪಾಯದ ಮಾತೇ ಬೇರಾಗಿದೆ. ತಂದೆಗೆ ಗೊತ್ತಿದೆ, ಲೋಭವಿಲ್ಲದೆ ಹೊಟ್ಟೆಪಾಡು ಪ ನಡೆಯುವುದಿಲ್ಲ. ಪರವಾಗಿ ಬಲೆ ತಿನ್ನಿ, ಆದರೆ ಎಲ್ಲಿಯೂ ಸಿಲುಕಿ ಹಾಕಿಕೊಳ್ಳಬೇಡಿ. ಎಲ್ಲಿ ಸಿಲುಕಿ ಸಾಯಬೇಡಿ. ಮತ್ತೆ ನಿಮಗೆ ದುಃಖವಾಗುವುದು. ಹಣ ಸಿಕ್ಕಿದರೆ ಖುಷಿಯಾಗಿ ಬಿಡುತ್ತೀರಿ. ಎಲ್ಲಿಯಾದರೂ ಪೊಲೀಸರು ಹಿಡಿದುಕೊಂಡರೆ ಜೈಲಿಗೆ ಹೋಗಬೇಕಾಗುತ್ತದೆ. ಇಂಥ ಕೆಲಸವನ್ನು ಮಾಡಬೇಡಿ. ಮತ್ತೆ ಅದಕ್ಕೆ ನಾನು ಜವಾಬ್ದಾರನಲ್ಲ. ಪಾಪ ಮಾಡಿದರೆ ಜೈಲಿಗೆ ಹೋಗುತ್ತಾರೆ. ಸತ್ಯಯುಗದಲ್ಲಂತೂ ಜೈಲು ಇತ್ಯಾದಿಗಳು ಇರುವುದೇ ಇಲ್ಲ. ಅಂದಾಗ ನಾಟಕದ ಯೋಜನೆಯನುಸಾರ ಕಲ್ಪದ ಹಿಂದೆ ನಿಮಗೆ ಯಾವ ಆಸ್ತಿ ಸಿಕ್ಕಿತೋ ಅದೇ ರೀತಿ ಇಪ್ಪತ್ತೊಂದು ಜನ್ಮಗಳಾಗಿ ಈಗ ಪುನಃ ತೆಗೆದುಕೊಳ್ಳುತ್ತೀರಿ. ಇಡೀ ರಾಜಧಾನಿಯು ಈಗ ಸ್ಥಾಪನೆಯಾಗುತ್ತದೆ. ಅಂದರೆ ಬಡವರು ಪ್ರಜೆಗಳು, ಸಾಹುಕಾರು ಪ್ರಜೆಗಳು, ರಾಜ ರಾಣಿ. ಆದರೆ ಇದರಲ್ಲಿ ಅಲ್ಲಿ ದುಃಖವಿರುವುದಿಲ್ಲ. ತಂದೆಯು ಗ್ಯಾರಂಟಿ ಕೊಡುತ್ತಾರೆ. ಎಲ್ಲರೂ ಒಂದೇ ಸಮಾನ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸೂರ್ಯವಂಶಿ ಚಂದ್ರವಂಶಿ ರಾಜ್ಯದಲ್ಲಿ ಎಲ್ಲರೂ ಬೇಕಲ್ಲವೇ? ಮಕ್ಕಳಿಗೆ ತಿಳಿದಿದೆ ಹೇಗೆ ತಂದೆಯು ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡುತ್ತಾರೆ. ಮತ್ತೆ ನಾವು ಕೆಳಗಿಳಿಯುತ್ತೇವೆ. ಸ್ಮೃತಿಯಲ್ಲಿ ಬಂದಿತಲ್ಲವೇ? ಶಾಲೆಯಲ್ಲಿ ವಿದ್ಯೆಯು ಸ್ಮೃತಿಯಲ್ಲಿರುತ್ತದಲ್ಲವೇ? ಇಲ್ಲಿಯೂ ಸಹ ತಂದೆಯು ಸ್ಮೃತಿ ತರಿಸುತ್ತಾರೆ.
ಈ ಆತ್ಮೀಯ ವಿದ್ಯೆಯನ್ನು ಪ್ರಪಂಚದಲ್ಲಿ ಮತ್ಯಾರೂ ಓದಿಸಲು ಸಾಧ್ಯವಿಲ್ಲ. ಗೀತೆಯಲ್ಲಿಯೂ ಬರೆಯಲಾಗಿದೆ, ಮನ್ಮನಾಭವ. ಈ ಮಹಾಮಂತ್ರವನ್ನು ವಶೀಕರಣ ಮಂತ್ರವೆಂದು ಹೇಳಲಾಗುತ್ತದೆ. ಅರ್ಥಾತ್ ಮಾಯೆಯ ಮೇಲೆ ಜಯಗಳಿಸುವ ಮಂತ್ರವಾಗಿದೆ. ಮಾಯಾಜೀತರೇ ಜಗಜ್ಜೀತರು. ಪಂಚವಿಕಾರಗಳಿಗೆ ಮಾಯೆ ಎಂದು ಹೇಳಲಾಗುತ್ತದೆ. ರಾವಣನ ಚಿತ್ರವು ಸಂಪೂರ್ಣ ಸ್ಪಷ್ಟವಾಗಿದೆ. ಐದು ವಿಕಾರಗಳು ಸ್ತ್ರೀಯಲ್ಲಿ, ಐದು ವಿಕಾರಗಳು ಪುರುಷನಲ್ಲಿವೆ. ಇದರಿಂದ ಕತ್ತೆಯ ಸಮಾನರಾಗಿ ಬಿಡುತ್ತಾರೆ. ಆದ್ದರಿಂದ ರಾವಣನಿಗೆ ತಲೆಯ ಮೇಲೆ ಕತ್ತೆಯ ತಲೆಯನ್ನು ತೋರಿಸುತ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಜ್ಞಾನವಿಲ್ಲದೆ ನಾವು ಸಹ ಇದೇ ರೀತಿಯಾಗಿದ್ದೆವು. ತಂದೆಯು ಎಷ್ಟು ರಮಣೀಕವಾಗಿ ಓದಿಸುತ್ತಾರೆ. ಅವರು ಪರಮ ಶಿಕ್ಷಕನಾಗಿದ್ದಾರೆ. ಆದ್ದರಿಂದ ನಾವೇನು ಓದುತ್ತೇವೆಯೋ ಅದನ್ನು ಮತ್ತೆ ಅನ್ಯರಿಗೆ ತಿಳಿಸುತ್ತೇವೆ. ಮೊದಲಿಗೆ ಓದುವುದರಲ್ಲಿ ನಿಶ್ಚಯ ಮಾಡಿಸಬೇಕು. ತಿಳಿಸಿ, ತಂದೆಯು ನಮಗೆ ಇದನ್ನು ತಿಳಿಸಿದ್ದಾರೆ. ಈಗ ಇದನ್ನು ಒಪ್ಪಿ ಅಥವಾ ಬಿಡಿ, ಇವರು ಬೇಹದ್ದಿನ ತಂದೆಯಂತೂ ಆಗಿದ್ದಾರಲ್ಲವೇ? ಶ್ರೀಮತವೇ ಶ್ರೇಷ್ಠರನ್ನಾಗಿ ಮಾಡುತ್ತದೆ. ಅಂದ ಮೇಲೆ ಶ್ರೇಷ್ಠ ಹೊಸ ಪ್ರಪಂಚವು ಅವಶ್ಯವಾಗಿ ಬೇಕಲ್ಲವೇ? ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವು ಕೊಳಕಿನ ಪ್ರಪಂಚದಲ್ಲಿ ಕುಳಿತಿದ್ದೇವೆ. ಇದನ್ನು ಮತ್ಯಾರೂ ಅರಿತುಕೊಳ್ಳಲು ಸಾಧ್ಯವಿಲ್ಲ. ಸತ್ಯಯುಗ ಸ್ವರ್ಗದಲ್ಲಿ ನಾವು ಸದಾ ಸುಖಿಯಾಗಿರುತ್ತೇವೆ. ಇಲ್ಲಿ ನರಕದಲ್ಲಿ ಎಷ್ಟೊಂದು ದುಃಖಿಯಾಗಿದ್ದೇವೆ. ಇದಕ್ಕೆ ನರಕವೆಂದಾದರೂ ಹೇಳಿ ಅಥವಾ ವಿಷಯ ವೈತರಣಿ ಎಂದಾದರೂ ಹೇಳಿ, ಇದು ಹಳೆಯ ಚೀಚಿ ಪ್ರಪಂಚವಾಗಿದೆ. ಈಗ ನೀವು ಅನುಭವ ಮಾಡುತ್ತೀರಿ, ಸತ್ಯಯುಗ ಸ್ವರ್ಗವೆಲ್ಲಿ, ಕಲಿಯುಗ ನರಕವೆಲ್ಲಿ. ಸತ್ಯಯುಗ ಸ್ವರ್ಗಕ್ಕೆ ವಂಡರ್ ಆಫ್ ವರ್ಲ್ಡ್ ಎಂದು ಹೇಳುತ್ತಾರೆ. ತ್ರೇತಾಯುಗಕ್ಕೂ ಈ ರೀತಿ ಹೇಳುವುದಿಲ್ಲ. ಇಲ್ಲಿ ಈ ಕೊಳಕು ಪ್ರಪಂಚದಲ್ಲಿರುವವರೆಲ್ಲ ಮನುಷ್ಯರಿಗೆ ಎಷ್ಟೊಂದು ಖುಷಿಯಾಗುತ್ತದೆ. ಕೀಟವನ್ನು ಭ್ರಮರಿಯ ಭೂ ಭೂ ಮಾಡಿ ತನ್ನ ಸಮಾನ ಮಾಡಿಕೊಳ್ಳುತ್ತದೆ. ನೀವು ಸಹ ಕೆಸರಿನಲ್ಲಿ ಇದ್ದೀರಿ, ಕೆಸರಿನಲ್ಲಿ ಬಿದ್ದಿದ್ದೀರಿ. ನಾನು ಬಂದು ಜ್ಞಾನದ ಭೂಭೂ ಮಾಡಿ ಕಿರೀಟಗಳಿಂದ ಅರ್ಥಾತ್ ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿದ್ದೇನೆ. ಈಗ ನೀವು ಡಬಲ್ ಕಿರೀಟಧಾರಿಗಳಾಗುತ್ತೀರಿ. ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು ಮತ್ತು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಬೇಹದ್ದಿನ ತಂದೆಯು ಬಹಳ ಸಹಜ ತಿಳುವಳಿಕೆಯನ್ನು ಕೊಡುತ್ತಾರೆ. ತಂದೆಯು ಸತ್ಯವನ್ನೇ ಹೇಳುತ್ತಾರೆಂದು ಹೃದಯ ಹೇಳುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಮಾಯೆಯ ಕೆಸರಿನಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾರೆ. ಹೊರಗಿನ ಸೋ ಎಷ್ಟೊಂದಿದೆ. ತಂದೆಯು ತಿಳಿಸುತ್ತಾರೆ, ನಾನು ಬಂದು ಕೆಸರಿನಿಂದ ಪಾರ ಮಾಡುತ್ತೇನೆ, ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಸ್ವರ್ಗದ ಹೆಸರನ್ನು ಕೇಳಿದ್ದೀರಿ. ಈಗಂತೂ ಸ್ವರ್ಗವಿಲ್ಲ, ಕೇವಲ ಚಿತ್ರಗಳಿವೆ. ಈ ಸ್ವರ್ಗದ ಮಾಲೀಕರು ಎಷ್ಟೊಂದು ಧನವಂತರಾಗಿದ್ದರು. ಭಕ್ತಿ ಮಾರ್ಗದಲ್ಲಿ ಪ್ರತಿನಿತ್ಯ ಭಲೆ ಮಂದಿರಗಳಿಗೆ ಹೋಗುತ್ತಿದ್ದೀರಿ, ಆದರೆ ಈ ಜ್ಞಾನವೇನೂ ಇರಲಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ. ಈ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಇವರ ರಾಜ್ಯವು ಯಾವಾಗ ಇತ್ತು ಎಂಬುದೇನೂ ತಿಳಿದಿರಲಿಲ್ಲ. ದೇವಿ ದೇವತಾ ಧರ್ಮಕ್ಕೆ ಬದಲು ಈಗ ಹಿಂದೂ ಧರ್ಮಗಳೆಂದು ಹೇಳಿಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಹಿಂದೂ ಸಭೆಯು ಪ್ರಾರಂಭದಲ್ಲಿ ಹಿಂದೂ ಮಹಾಸಭೆಯು ಅಧ್ಯಕ್ಷರು ಬಂದಿದ್ದರು. ನಾವು ವಿಕಾರಿ ಅಸುರರಾಗಿದ್ದೇವೆ, ನಮ್ಮನ್ನು ದೇವತೆಗಳೆಂದು ಹೇಗೆ ಕರೆಸಿಕೊಳ್ಳುವುದು ಎಂದು ಅವರು ಹೇಳಿದರು. ನಾವು ತಿಳಿಸಿದೆವು, ಒಳ್ಳೆಯದು, ಬಂದರೆ ನಾವು ನಿಮಗೆ ತಿಳಿಸುತ್ತೇವೆ. ದೇವಿ ದೇವತಾ ಧರ್ಮದ ಸ್ಥಾಪನೆ ಪುನಃ ಆಗುತ್ತದೆ. ಈಗ ನಾವು ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದೇವೆ. ಈ ರಾಜಯೋಗವನ್ನು ಕಲಿಯಿರಿ. ಮತ್ತೆ ಅದಕ್ಕೆ ಅವರು ದಾದೀಜಿ ನಮಗೆ ಬಿಡುವಿಲ್ಲವೆಂದರೂ ಬಿಡುವೇ ಇಲ್ಲದಿದ್ದರೆ ಮತ್ತೆ ದೇವತೆಗಳು ಹೇಗಾಗುವಿರಿ? ಇದು ವಿದ್ಯೆಯಲ್ಲವೇ? ಪಾಪ ಅವರ ಅದೃಷ್ಟದಲ್ಲಿಲ್ಲ, ಶರೀರ ಬಿಟ್ಟರು. ಅವರು ಪ್ರಜೆಗಳಲ್ಲಿ ಬರುತ್ತಾರೆಂದು ಹೇಳುವಂತಿಲ್ಲ. ಸುಮ್ಮನೆ ಏತಕ್ಕಾಗಿಯೇ ಬಂದಿದ್ದರು. ಇಲ್ಲಿ ಪವಿತ್ರತೆಯ ಜ್ಞಾನವು ಸಿಗುತ್ತದೆ ಎಂದು ಹೇಳಿದರು. ಆದರೆ ಅವರು ಸತ್ಯಯುಗದಲ್ಲೂ ಬರಲು ಸಾಧ್ಯವಿಲ್ಲ. ಪುನಃ ಹಿಂದೂ ಧರ್ಮದಲ್ಲೇ ಬರುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಿ, ಮಾಯೆಯು ಪ್ರಬಲವಾಗಿದೆ. ಯಾವುದಾದರೊಂದು ತಪ್ಪುಗಳನ್ನು ಮಾಡಿಸುತ್ತಿರುತ್ತದೆ. ಎಂದಾದರೂ ಯಾವುದೇ ಉಲ್ಟಾ ಸುಲ್ಟಾ ಪಾಪವಾಗಿಬಿಟ್ಟರೆ ಅದನ್ನು ತಂದೆಗೆ ಸತ್ಯ ಹೃದಯದಿಂದ ತಿಳಿಸಬೇಕಾಗಿದೆ. ರಾವಣ ಪ್ರಪಂಚದಲ್ಲಿ ಪಾಪವಾಗುತ್ತಲೇ ಇರುತ್ತದೆ. ನಾವು ಜನ್ಮ ಜನ್ಮಾಂತರದ ಪಾಪಗಳಾಗಿದ್ದೇವೆಂದು ಹೇಳುತ್ತಿರ್ತಾರೆ. ಇದನ್ನು ಯಾರು ಹೇಳಿದರು? ತಂದೆಯು ಮುಂದೆ ಅಥವಾ ದೇವತೆಗಳ ಮುಂದೆ ಆತ್ಮವೇ ಹೇಳುತ್ತದೆ. ಈಗಂತೂ ನೀವು ಅನುಭವ ಮಾಡುತ್ತೀರಿ. ಅವಶ್ಯವಾಗಿ ನಾವು ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೆವು. ರಾವಣ ರಾಜ್ಯದಲ್ಲಿ ಅವಶ್ಯವಾಗಿ ಪಾಪಗಳನ್ನು ಮಾಡಿದ್ದೇವೆ. ಅನೇಕ ಜನ್ಮಗಳ ಪಾಪವನ್ನಂತೂ ವರ್ಣನೆ ಮಾಡಲು ಸಾಧ್ಯವಿಲ್ಲ. ಈ ಜನ್ಮದ್ದನ್ನು ತಿಳಿಸಬಹುದು. ಅದನ್ನು ತಿಳಿಸುವುದರಿಂದಲೂ ಹಗುರಾಗಿ ಬಿಡುತ್ತೀರಿ. ಅವಿನಾಶಿ ವೈದ್ಯರ ಮುಂದೆ ಇಂತಿಂಥವರಿಗೆ ಹೊಡೆದೆವು, ಕಳ್ಳತನ ಮಾಡಿದೆವು, ಹೀಗೆ ತಮ್ಮ ಕಾಯಿಲೆಯನ್ನು ತಿಳಿಸಬೇಕು. ತಿಳಿಸುವುದರಲ್ಲಿ ಸಂಕೋಚವಾಗುವುದಿಲ್ಲ. ವಿಕಾರದ ಮಾತನ್ನು ತಿಳಿಸುವುದರಲ್ಲಿ ಸಂಕೋಚವಾಗಬೇಕು. ವೈದ್ಯರೊಂದಿಗೆ ಸಂಕೋಚ ಪಡುತ್ತೀರೆಂದರೆ ಕಾಯಿಲೆಯು ಹೋಗುವುದಾದರೂ ಹೇಗೆ? ಮತ್ತೆ ಒಳಗೆ ಹೃದಯವನ್ನು ತಿನ್ನುತ್ತಿರುತ್ತದೆ. ತಂದೆಯನ್ನು ನೆನಪು ಮಾಡಲು ಆಗುವುದಿಲ್ಲ. ಸತ್ಯವನ್ನು ತಿಳಿಸಿದರೆ ತಂದೆಯನ್ನು ನೆನಪು ಮಾಡಬಲ್ಲಿರಿ.
ತಂದೆಯು ತಿಳಿಸುತ್ತಾರೆ, ವೈದ್ಯನಾದ ನಾನು ನಿಮಗೆ ಎಷ್ಟೊಂದು ಚಿಕಿತ್ಸೆ ನೀಡುತ್ತೇನೆ. ನಿಮ್ಮ ಕಾಯವು ಸದಾ ಕಂಚನವಾಗುವುದು. ವೈದ್ಯರಿಗೆ ತಿಳಿಸುವುದರಿಂದ ಹಗುರಾಗಿ ಬಿಡುತ್ತೀರಿ. ಕೆಲವರು ಬಾಬಾ, ನಾವು ಜನ್ಮ ಜನ್ಮಾಂತರದಿಂದ ಪಾಪ ಮಾಡಿದ್ದೇವೆ, ಪಾಪಾತ್ಮರ ಪ್ರಪಂಚದಲ್ಲಿ ಪಾಪಾತ್ಮರೇ ಆಗುತ್ತಿದ್ದೇವೆ ಎಂದು ತಾವಾಗೇ ಬರೆಯುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಪಾಪಾತ್ಮರೊಂದಿಗೆ ಯಾವುದೇ ಕಾರ್ಯವನ್ನು ಮಾಡಬಾರದು. ಸತ್ಯವಾದ ಸದ್ಗುರು ಅಕಾಲ ಮೂರ್ತಿ ತಂದೆಯಾಗಿದ್ದಾರೆ. ಅವರೆಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಇದಕ್ಕೆ ಅವರು ಅಕಾಲ ಸಿಂಹಾಸನವೆಂದು ಹೆಸರನ್ನಿಟ್ಟಿದ್ದಾರೆ. ಆದರೆ ಅವರು ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆಯು ತಿಳಿಸುತ್ತಾರೆ, ಇದು ಭ್ರುಕುಟಿಯ ಆತ್ಮನ ಸಿಂಹಾಸನದಲ್ಲಿದೆ. ಶೋಭಿಸುವುದು ಸಹ ಇಲ್ಲೇ, ತಿಲಕವನ್ನು ಸಹ ಭ್ರುಕುಟಿಯಲ್ಲೇ ಇಟ್ಟುಕೊಳ್ಳುತ್ತಾರಲ್ಲವೇ? ಮೂಲತಃ ತಿಲಕವನ್ನು ಬಿಂದುವಿನ ತರ ಇಟ್ಟುಕೊಳ್ಳುತ್ತಿದ್ದರು. ಈಗ ನೀವು ತಮಗೆ ತಾವೇ ತಿಲಕವನ್ನು ಇಟ್ಟುಕೊಳ್ಳಬೇಕು. ಅಂದರೆ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಯಾರು ಬಹಳ ಸರ್ವಿಸ್ ಮಾಡುವರು ಅವರು ದೊಡ್ಡ ಮಹಾರಾಜರಾಗುತ್ತಾರೆ. ಹೊಸ ಪ್ರಪಂಚದಲ್ಲಿ ಹಳೆಯ ಪ್ರಪಂಚದ ವಿದ್ಯೆಯನ್ನು ಓದುತ್ತೇವೆ. ಅಂದ ಮೇಲೆ ಇಷ್ಟು ಶ್ರೇಷ್ಠ ವಿದ್ಯೆಯ ಮೇಲೆ ಬಹಳ ಗಮನವಿಡಬೇಕು. ಇಲ್ಲಿ ಕುಳಿತುಕೊಳ್ಳುತ್ತೀರೆಂದರೂ ಸಹ ಕೆಲವರ ಬುದ್ಧಿಯೋಗವು ಬಹಳ ಚೆನ್ನಾಗಿರುತ್ತದೆ, ಇನ್ನು ಕೆಲವರದು ಎಲ್ಲೆಲ್ಲೋ ಹೊರಟು ಹೋಗುತ್ತದೆ. ಕೆಲವರು ಹತ್ತು ನಿಮಿಷಗಳೆಂದು ಬರೆಯುತ್ತಾರೆ, ಇನ್ನು ಕೆಲವರು ಹದಿನೈದು ನಿಮಿಷಗಳನ್ನು ಚಾರ್ಟ್ ಬರೆಯುತ್ತಾರೆ. ಯಾರ ನೆನಪಿನ ಚಾರ್ಟ್ ಚೆನ್ನಾಗಿರುವುದು ಅವರಿಗೆ ಬಾಬಾ ನಾನು ಇಷ್ಟು ಸಮಯ ತಮ್ಮ ನೆನಪಿನಲ್ಲಿದ್ದೇವೆಂದು ನಶೆ ಇರುತ್ತದೆ. ಹದಿನೈದು ನಿಮಿಷಕ್ಕಿಂತಲೂ ಹೆಚ್ಚಿನದಾಗಿ ಯಾರೂ ಬರೆಯುವುದಿಲ್ಲ. ಬುದ್ಧಿಯು ಅಲ್ಲಿ ಇಲ್ಲಿ ಓಡುತ್ತದೆ. ಒಂದು ವೇಳೆ ಎಲ್ಲರೂ ಏಕರಸವಾಗಿ ಬಿಟ್ಟರೆ ಕರ್ಮಾತೀತ ಸ್ಥಿತಿಯು ಬಂದು ಬಿಡುತ್ತದೆ. ತಂದೆಯು ಎಷ್ಟೊಂದು ಮಧುರಾತಿ ಮಧುರ ಪ್ರಿಯವಾದ ಮಾತುಗಳನ್ನು ತಿಳಿಸುತ್ತಾರೆ ಅಂದರೆ ಇದನ್ನು ಯಾವುದೇ ಗುರುಗಳು ಕಲಿಸಲಿಲ್ಲ. ಗುರುಗಳಿಂದ ಕೇವಲ ಒಬ್ಬರೇ ಕಲಿಯುವರೇ? ಗುರುಗಳಂತೂ ಸಾವಿರಾರು ಮಂದಿ ಕಲಿಯುವುದರಲ್ಲವೇ? ಸದ್ಗುರುವಿನಿಂದ ನೀವು ಎಷ್ಟೊಂದು ಕಲಿತಿರುವಿರಿ. ಇದು ಮಾಯೆಯು ವಶಪಡಿಸಿಕೊಳ್ಳುವ ಮಂತ್ರವಾಗಿದೆ. ಪಂಚವಿಕಾರಗಳಿಗೆ ಮಾಯೆ ಎಂದು ಕರೆಯಲಾಗುತ್ತದೆ. ಹಣಕ್ಕೆ ಸಂಪತ್ತು ಎಂದು ಹೇಳಲಾಗುತ್ತದೆ. ಲಕ್ಷ್ಮೀನಾರಾಯಣರ ಬಳಿ ಬಹಳ ಸಂಪತ್ತು ಇತ್ತೆಂದು ಹೇಳುತ್ತಾರೆ. ಲಕ್ಷ್ಮೀನಾರಾಯಣರಿಗೆಂದೂ ಮಾತಾಪಿತ ಎಂದು ಹೇಳುವುದಿಲ್ಲ. ಆದಿದೇವ ಆದಿದೇವಿಗೆ ಜಗತ್ಪಿತ ಜಗದಂಬ ಎಂದು ಹೇಳುತ್ತಾರೆ. ಇವರಿಗೆಲ್ಲ ಇವರು ಸ್ವರ್ಗದ ಮಾಲೀಕರಾಗಿದ್ದಾರೆ. ಅವಿನಾಶಿ ಜ್ಞಾನ ದಾನವನ್ನು ಅವಿನಾಶಿ ಜ್ಞಾನಧನವನ್ನು ತೆಗೆದುಕೊಂಡು ನಾವು ಇಷ್ಟೊಂದು ಧನವಂತರಾಗಿದ್ದೇವೆ. ಜಗದಂಬೆಯ ಬಳಿ ಅನೇಕ ಆಸೆಗಳನ್ನಿಟ್ಟುಕೊಂಡು ಹೋಗುತ್ತಾರೆ. ಲಕ್ಷ್ಮೀ ಬಳಿ ಕೇವಲ ಹಣವನ್ನು ಬೇಡಲು ಹೋಗುತ್ತಾರೆ, ಮತ್ತೇನೂ ಇಲ್ಲ. ಅಂದ ಮೇಲೆ ಯಾರು ದೊಡ್ಡವರಾದರು?
ಜಗದಂಬೆಯಿಂದ ಏನು ಸಿಗುತ್ತದೆ? ಲಕ್ಷ್ಮಿಯಿಂದ ಏನು ಸಿಗುತ್ತದೆ? ಇದು ಯಾರಿಗೂ ತಿಳಿದಿಲ್ಲ. ಲಕ್ಷ್ಮಿಯೊಂದಿಗೆ ಕೇವಲ ಹಣವನ್ನು ಬಿಡುತ್ತಾರೆ. ಜಗದಂಬೆಯಿಂದ ನಿಮ್ಮ ಎಲ್ಲವೂ ಸಿಗುತ್ತದೆ. ಜಗದಂಬೆಯ ಹೆಸರು ಪ್ರಸಿದ್ಧವಾಗಿದೆ, ಏಕೆಂದರೆ ಮಾತೆಯರು ಬಹಳ ದುಃಖವನ್ನು ಸಹನೆ ಮಾಡಬೇಕು. ಆದ್ದರಿಂದ ಮಾತೆಯರ ಹೆಸರು ಪ್ರಸಿದ್ಧವಾಗುತ್ತದೆ. ಒಳ್ಳೆಯದು. ಆದರೂ ಸಹ ಮತ್ತೆ ತಂದೆಯು ಹೇಳುತ್ತಾರೆ, ಮಕ್ಕಳೇ, ತಂದೆಯನ್ನು ನೆನಪು ಮಾಡಿದರೆ ಪಾವನರಾಗಿ ಬಿಡುತ್ತೀರಿ. ಚಕ್ರವನ್ನು ನೆನಪು ಮಾಡಿ, ದೈವಿ ಗುಣಗಳನ್ನು ಧಾರಣೆ ಮಾಡಿ, ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳಿ. ನೀವು ಭಗವಂತನ ವಿದ್ಯಾರ್ಥಿಗಳಾಗಿದ್ದೀರಿ. ಕಲ್ಪದ ಹಿಂದೆವಾಗಿದ್ದೀರಿ. ಈಗಲೂ ಸಹ ಅದೇ ಲಕ್ಷ್ಯವಿದೆ. ಇದು ನರನಿಂದ ನಾರಾಯಣ ಆಗುವ ಸತ್ಯ ಕಥೆಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಗ್ತಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪೀತ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा शुक्रिया, वाह बाबा वाह। ಧಾರಣೆಗಾಗಿ ಮುಖ್ಯ ಸಾರ. ಒಂದನೇ ಪಾಯಿಂಟ್, ತಮ್ಮ ರೋಗವನ್ನು ಅವಿನಾಶಿ ವೈದ್ಯರಿಂದ ಎಂದೂ ಮುಚ್ಚಿಡಬಾರದು. ಮಾಯೆ ಭೂತಗಳಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಬೇಕು. ತಮಗೆ ರಾಜ್ಯ ತಿಲಕವನ್ನು ಕೊಟ್ಟುಕೊಳ್ಳು ಕೊಳ್ಳಲು ಅವಶ್ಯವಾಗಿ ಸರ್ವಿಸ್ ಮಾಡಬೇಕಾಗಿದೆ. ಎರಡನೇ ಪಾಯಿಂಟ್, ಸ್ವಯಂವನ್ನು ಅವಿನಾಶಿ ಜ್ಞಾನದಿಂದ ಧನವಂತರನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಈಗ ಪಾಪಾತ್ಮರೊಂದಿಗೆ ಲೇವಾದೇವಿ ಮಾಡಬಾರದು. ವಿದ್ಯಾಭ್ಯಾಸದ ಮೇಲೆ ಸಂಪೂರ್ಣ ಗಮನ ಕೊಡಬೇಕಾಗಿದೆ. ವರದಾನ, ಈ ಕಲ್ಯಾಣಕಾರಿ ಯುಗದಲ್ಲಿ ಸರ್ವರ ಕಲ್ಯಾಣ ಮಾಡುವಂತಹ ಪ್ರಕೃತಿ ಜೀತ್ ಮಾಯಾ ಜೀತ್ ಭವ. ಸಂಗಮ ಯುಗವನ್ನು ಕಲ್ಯಾಣಕಾರಿ ಯುಗವೆಂದು ಹೇಳಲಾಗುತ್ತದೆ. ಈ ಯುಗದಲ್ಲಿ ಸದಾ ಇದೇ ಸ್ವಮಾನ ನೆನಪಿಟ್ಟುಕೊಳ್ಳಲಿ. ನಾನು ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ನನ್ನ ಕರ್ತವ್ಯ ಆಗಿದೆ ಮೊದಲು ಸ್ವಯಂನ ಕಲ್ಯಾಣ ಮಾಡಬೇಕು. ಮನುಷ್ಯಾತ್ಮರಿಗಿಲ್ಲದೆ ನಾವು ಪ್ರಕೃತಿಯ ಕಲ್ಯಾಣವನ್ನು ಸಹ ಮಾಡುವವರಾಗಿದ್ದೇವಲ್ವೇ? ಆದ್ದರಿಂದ ಪ್ರಕೃತಿ ಜೀತ್ ಮಾಯಾ ಜೀತ್ ಎಂದು ಕರೆಸಿಕೊಳ್ಳುವಿರಿ. ಯಾವಾಗ ಆತ್ಮಪುರುಷ ಪ್ರಕೃತಿ ಜೀತ್ ಆಗಿಬಿಡುವುದು, ಆಗ ಪ್ರಕೃತಿಯೂ ಸಹ ಸುಖದಾಯಿಯಾಗಿ ಬಿಡುವುದು. ಪ್ರಕೃತಿ ಅಥವಾ ಮಾಯೆಯು ಹಲ್ಚಲ್ನಲ್ಲಿ ಬರಲು ಸಾಧ್ಯವಿಲ್ಲ. ಅವರ ಮೇಲೆ ಅಕಲ್ಯಾಣದ ವಾಯುಮಂಡಲದ ಪ್ರಭಾವ ಬೀಳಲು ಸಾಧ್ಯವಿಲ್ಲ. ಸ್ಲೋಗನ್: ಪರಸ್ಪರ ಒಬ್ಬರು ಇನ್ನೊಬ್ಬರ ವಿಚಾರಗಳಿಗೆ ಸಮ್ಮಾನ ಕೊಟ್ಟಾಗ ಮಾನನೀಯ ಆತ್ಮ ಆಗಿಬಿಡುವಿರಿ. ಪರಸ್ಪರ ಒಬ್ಬರು ಇನ್ನೊಬ್ಬರ ವಿಚಾರಗಳಿಗೆ ಸಮ್ಮಾನ ಕೊಟ್ಟಾಗ ಮಾನನೀಯ ಆತ್ಮ ಆಗಿಬಿಡುವಿರಿ. ಓಂ ಶಾಂತಿ.